ವಿಘ್ನ ವಿನಾಶಕ ಪ್ರಭು ವಿಘ್ನಗಳಿಂದ ಹೇಗೆ ಪಾರು ಮಾಡಿದ್ರು? ಶಾಂತಿಯ ವಾತಾವರಣವನ್ನ ಮಾಡಲಿಕ್ಕೆ ಪಿತಾಶ್ರೀ ಅಥವಾ ಬಾಬಾರವರು ಕರಾಚಿಯಲ್ಲಿ ಇರಲಿಕ್ಕೆ ಪ್ರಾರಂಭ ಮಾಡಿದ್ರು. ಓಂ ಮಂಡಲಿಯು ಎಲ್ಲರಿಗೂ ಸ್ಪಷ್ಟವಾಗಿ ಈ ರೀತಿ ತಿಳಿಸ್ತು, ಯಾರಲ್ಲಿ ತಮ್ಮ ತಂದೆ ತಾಯಿ ಅಥವಾ ಪಾಲನೆ ಮಾಡುವವರ ಪತ್ರವಿರುವುದೋ ಅವರೇ ನಮ್ಮ ಜೊತೆ ಕರಾಚಿಗೆ ಬರಲಿಕ್ಕೆ ಸಾಧ್ಯ. ಕೊನೆಗೆ ಯಾವ ಮಾತೆಯರು ಅಕ್ಕಂದರಿಗೆ ತಮ್ಮ ತಮ್ಮ ಮನೆಯವರಿಂದ ಅನುಮತಿ ಪತ್ರ ಸಿಕ್ತು, ಅವರು ಕರಾಚಿಯಲ್ಲಿ ಇರಲಿಕ್ಕೆ ಪ್ರಾರಂಭ ಮಾಡಿದ್ರು. ಈಗ ಕರಾಚಿಯಲ್ಲಿ ಓಂ ಬಾಬಾರವರು ಎಲ್ಲರ ನಿವಾಸದ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಚಾವಣಿಯಲ್ಲಿ ಶಾಂತ ವಾತಾವರಣದಲ್ಲಿ 5 ಒಳ್ಳೆಯ ಬಂಗಲೆಗಳನ್ನು ತೆಗೆದುಕೊಳ್ಳಾಯಿತು. ಅದರಲ್ಲಿ ಒಂದನ್ನ ಓಂ ನಿವಾಸ, ಮತ್ತೊಂದು ಬೇಬಿ ಭವನ, ಮೂರನೆಯದ್ದು ವಾಯಿಜ್ ಭವನ, ನಾಲ್ಕನೆಯದ್ದು ಪ್ರೇಮ ಭವನ ಹಾಗೂ ಐದನೆಯದ್ದು ರಾಧಾ ಭವನ ಎಂಬ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಬಹಳ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಬೇರೆ ಬಂಗಲೆಯಲ್ಲಿ ಲೌಕಿಕ ವಿದ್ಯೆಯ ಜೊತೆ ಜೊತೆಗೆ ಈಶ್ವರಿಯ ಜ್ಞಾನವನ್ನು ಕೂಡ ಸರಳ ರೀತಿಯಲ್ಲಿ ಕೊಡಲಾಗ್ತಾ ಇತ್ತು. ಪುರುಷರು ಹಾಗೂ ಸ್ತ್ರೀಯರೆಲ್ಲರಿಗೂ ಕೂಡ ಬೇರೆ ಬೇರೆ ಇರಲಿಕ್ಕೆ ಏರ್ಪಾಡು ಮಾಡಿದ್ರು. ಕರಾಚಿಯಲ್ಲಿ ಓಂ ಮಂಡಲಿಯ ಪ್ರಭಾವ ಜಾಸ್ತಿ ಆಯಿತು. ಕರಾಚಿಯಲ್ಲಿಯೂ ಕೂಡ ಮೊದಲಿಗೆ ಹಾಗೆ ದಿನಚರ್ಯ ನಡೀತಾ ಇತ್ತು. ಹೇಗೆ ಬೆಳಗ್ಗೆ 3:30 ಗಂಟೆಗೆ ಹೇಳೋದು ಹಾಗೂ ಶಾಂತಿ ಸಮಾಧಿ ಜ್ಞಾನ ಮುರಳಿ ಇದೇ ರೀತಿ ಕಾರ್ಯಕ್ರಮ ನಡೀತಾ ಇತ್ತು. ಒಂದು ದಿನ ಕನ್ಯೆಯರು ಬಸ್ನಲ್ಲಿ ಹೋಗ್ತಾ ಇರುವಾಗ ದಾರಿಯಲ್ಲಿ ಒಂದು ದುರ್ಘಟನೆ ನಡೀತು. ಬಸ್ಸು ಉರುಳಿ ಕೆಲವರಿಗೆ ಪೆಟ್ಟಾಗಿ ಶರೀರದಿಂದ ರಕ್ತ ಬಂತು. ಆದರೆ ಅದರಲ್ಲಿ ಯಾರೂ ಕೂಡ ಅಳ್ಳಿಲ್ಲ. ಇದನ್ನ ನೋಡಿದ ಜನರಿಗೆ ಚಿಕ್ಕ ಕನ್ಯೆಯರು ಅಳೋದಿರೋದನ್ನ ನೋಡಿ ಆಶ್ಚರ್ಯ ಆಯಿತು. ಯಾರ ಮುಖದಲ್ಲಿಯೂ ಕೂಡ ದುಃಖದ ಚಿಹ್ನೆ ಕಂಡು ಬರಲಿಲ್ಲ. ಒಂದು ವೇಳೆ ಬೇರೆ ಯಾರಾದರೂ ಬಸ್ಸಿನಲ್ಲಿದ್ರೆ ಅಳುವ ಕೂಗಾಡುವ ವಾತಾವರಣ ಇರ್ತಾ ಇತ್ತು. ಆದರೆ ಇಲ್ಲಿ ಅಂತೂ ನಾನೊಂದು ಆತ್ಮ ಆಗಿದ್ದೇನೆ, ನಾನಂತೂ ಶಾಂತ ಸ್ವರೂಪ ಆಗಿದ್ದೇನೆ ಅಂತ ಎಲ್ಲರೂ ಕೂಡ ಅನುಭವ ಮಾಡ್ತಾ ಇದ್ರು. ನಂತರ ಎಲ್ಲರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯ್ತು. ಅಲ್ಲಿ ಅವರಿಗೆ ಚಿಕಿತ್ಸೆ ಮಾಡಿಸ್ಲಾಯ್ತು. ಬಹಳ ಪೆಟ್ಟಾದವರನ್ನ ದಾಖಲೆ ಮಾಡಲಾಯಿತು. ಆಸ್ಪತ್ರೆಯಲ್ಲಿನ ನರ್ಸ್ ಹಾಗೂ ಡಾಕ್ಟರ್ಸ್ ಎಲ್ಲ ಕನ್ಯೆಯರ ಮಾನಸಿಕ ಸ್ಥಿತಿಯನ್ನು ನೋಡಿ ಬಹಳ ಆಶ್ಚರ್ಯಚಕಿತರಾದರು. ಅವರಿಗೆ ಸ್ವಲ್ಪನೂ ಕೂಡ ದುಃಖ ಇರಲಿಲ್ಲ. ಒಬ್ಬ ಕನ್ಯೆ ಬಾಬಾರವರಿಗೆ ಸಂದೇಶವನ್ನ ಕೊಡ್ಲಿಕ್ಕೆ ಹೋದಾಗ ಅದನ್ನ ಕೇಳಿ ಬಾಬಾರವರ ಮುಖದಲ್ಲಿ ಚಿಂತೆ ಅಥವಾ ದುಃಖದ ಚಿಹ್ನೆ ಕಂಡು ಬರಲಿಲ್ಲ.
ಅವರು ಹೇಳಿದ್ರು, ಒಳ್ಳೆಯದು ಮಗು, ಏನು ನಾಟಕದಲ್ಲಿದೆ ಅದಾಯಿತು, ನಡೆ, ನಾನು ಕೂಡ ಆಸ್ಪತ್ರೆಗೆ ಬರ್ತೇನೆ ಅಂತ ಬಾಬಾ ಹೇಳಿದ್ರು. ಮೊದಲು ಬಾಬರವರು ದುರ್ಘಟನೆ ಸಂಭವಿಸಿದ ಜಾಗಕ್ಕೆ ಹೋಗ್ತಾರೆ, ನಂತರ ಆಸ್ಪತ್ರೆಗೆ ತಲುಪ್ತಾರೆ. ಅವರು ತಮ್ಮ ನಗು ಮೊಗದಿಂದ, ಮಧುರ ದೃಷ್ಟಿಯಿಂದ, ಮಧುರ ವಚನಗಳಿಂದ ಎಲ್ಲರನ್ನ ಹರ್ಷಿತ ಮಾಡಿದ್ರು. ಬಾಬರವರು ನೋಡಿದ್ರು, ಎಲ್ಲರಲ್ಲೂ ಶಾಂತಿಪೂರ್ವಕ, ಸಹನಶೀಲ ಹಾಗೂ ಆತ್ಮನಿಶ್ಚಯ ಇತ್ತು. ಈ ಸಮಾಚಾರ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಯಿತು ಹಾಗೂ ಜನರಲ್ಲಿಯೂ ಇದರ ಚರ್ಚೆ ಇತ್ತು. ಏನೆಂದರೆ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಆತ್ಮನಿಶ್ಚಯದಲ್ಲಿ ಸ್ಥಿತ ಆಗಿದ್ದಾರೆ, ಸಹನಶೀಲರಾಗಿದ್ದಾರೆ ಹಾಗೂ ಇವರ ಧಾರಣೆ ಬಹಳ ಶ್ರೇಷ್ಠವಾಗಿದೆ ಎಂದು ಪ್ರಚಲಿತ ಆಯಿತು. ಈ ಕಡೆ ಹೈದರಾಬಾದ್ನ ನಿವಾಸಿಗಳಾದ ಜ್ಞಾನದ ಬಾಯಾರಿಕೆಯ ಮಾತೆಯರು ಕನ್ಯೆಯರಿಂದ ಬಾಬಾರವರ ಅನುಪಸ್ಥಿತಿಯನ್ನ ಸಹನೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಜ್ಞಾನ ಮತ್ತು ಜ್ಞಾನದಾತನನ್ನ ನೆನಪು ಮಾಡ್ತಾ ವಿಲಾಪ ಮಾಡ್ತಾ ಇದ್ರು. ಮನೆಯವರ ಬಂಧನದಲ್ಲಿ ಸಿಲುಕೊಂಡು ಶ್ರೀಮದ್ ಭಾಗವತ ಪ್ರಸಿದ್ಧ ಗೋಪಿಕೆಯರು ಪರಸ್ಪರ ಜೊತೆಯಲ್ಲಿ ಸೇರಿದಾಗ ಪರಂಪಿತ ಪರಮಾತ್ಮನಿಗಾಗಿ ಹಾಗೂ ಜ್ಞಾನಾಮೃತಕ್ಕಾಗಿ ಅವರ ವಿರಹ ವೇದನೆಯ ದೃಶ್ಯ ತುಂಬ ದೊಡ್ಡ ಹೃದಯ ಸ್ಪರ್ಶಿಯಾಗಿರ್ತಾ ಇತ್ತು. ಅವರು ಅಳ್ತಾ ಒಬ್ಬರು ಮತ್ತೊಬ್ಬರೊಂದಿಗೆ ಕೇಳ್ತಾ ಇದ್ರು, ಓ ಜಮುನಾ, ಓ ಯಶೋಧ, ಓ ರಾಧೆ, ಹೇಳಿ ಎಲ್ಲಿ ಹೋದರು ನನ್ನ ಘನಶ್ಯಾಮ? ಸಖಿ, ನಾನು ಅಲ್ಲಿ ನೋಡಿದೆ, ಇಲ್ಲಿ ನೋಡಿದೆ, ಎಲ್ಲಿ ನನ್ನ ಘನಶ್ಯಾಮ, ಎಲ್ಲಿ ಹೋದರು? ಓ ಮಾತೆ, ಓ ರಾಧೆ, ಎಲ್ಲಿ ಹೋದರು ಪ್ರಾಣ ತಂದೆ ಎಂದು ಹಾಡ್ತಾ ಇದ್ರು. ಒಂದು ದಿನ 15 ಕನ್ಯೆಯರು ಸೇರಿ ತಮ್ಮ ಬಂಧನವನ್ನು ಮುರಿದು ಕರಾಚಿಗೆ ಹೋಗಿ ತಲುಪಿದ್ರು. ಆ ಸಮಯ ಅವರ ಮನಸ್ಸಿನಲ್ಲಿ ಪವಿತ್ರತೆಯ ಪಾಠ ನಡೀತಾ ಇತ್ತು. ಅಲ್ಲಿಂದ ಓಂ ಮಂಡಲಿಯವರು ಅವರ ಸಂಬಂಧಿಗಳಿಗೆ ಕುಶಲಪೂರ್ವಕವಾಗಿ ಇಲ್ಲಿ ತಲುಪಿದ್ದಾರೆ ಹಾಗೂ ನೀವು ಅವರ ಚಿಂತೆ ಮಾಡಬೇಡಿ ಅಂತ ಸೂಚನೆ ಕೊಟ್ಟರು. ಈಗ ಆಂಟಿ ಓಂ ಮಂಡಳಿಯ ಸದಸ್ಯರು ಹಾಗೂ ಅನ್ಯ ಜನರು ನೋಡಿದ್ರು, ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಜ್ಞಾನಾಭಿಲಾಷಿ ಕನ್ಯೆಯರು ಮಾತೆಯರು ತಮ್ಮ ಬಂಧನವನ್ನು ಮುರಿದು ಮುಕ್ತರಾಗಿದ್ದಾರೆ. ಒಂದರ ಹಿಂದೆ ಮತ್ತೊಂದು ರೀತಿಯ ಗಲಾಟೆ ಮಾಡಿದ್ರೂ ಕೂಡ ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಸಿಂಧಿಯ ಮುಖ್ಯಸ್ಥರು ಮತ್ತು ಮಂತ್ರಿಮಂಡಲದ ಹಿಂದೂ ಮಂತ್ರಿಗಳಿಗೆ ಈ ಮಾತಿನ ಮೇಲೆ ಬಾಧ್ಯರನ್ನಾಗಿ ಮಾಡಲಾಯಿತು. ಅವರು ಮುಖ್ಯಮಂತ್ರಿಗೆ ಒಂದು ವೇಳೆ ಓಂ ಮಂಡಳಿಯ ಮೇಲೆ ಪ್ರತಿಬಂಧ ಹಾಕಲಿಲ್ಲ ಅಂದರೆ ತ್ಯಾಗ ಪತ್ರವನ್ನು ಕೊಡ್ತೇವೆ, ಇದರಿಂದ ಮಂತ್ರಿಮಂಡಲ ಮುರಿದು ಹೋಗುತ್ತೆ ಅಂತ ಹೇಳಿದ್ರು. ಅವರು ಮುಖ್ಯಮಂತ್ರಿ ಮತ್ತು ವಿಧಿಮಂತ್ರಿಯ ಮೇಲೆ ಒತ್ತಡವನ್ನು ಹಾಕಿ ಕೆಲವು ಮಾತೆಯರು ಹಾಗೂ ಸಣ್ಣ ವಯಸ್ಸಿನ ಕನ್ಯೆಯರನ್ನು ಕರೆದುಕೊಂಡು ಹೋದರು ಹಾಗೂ ಅವರ ಮೇಲೆ ಅಧಿಕವಾಗಿ ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು.
ಇದರಿಂದಾಗಿ ಒಬ್ಬ ಕನ್ಯೆ ವಿಯೋಗದಲ್ಲಿದ್ದು ತೊಂದರೆಯನ್ನು ಸಹನೆ ಮಾಡಲಾಗದೆ ದೇಹತ್ಯಾಗ ಮಾಡಿದ್ರು. ಮತ್ತೊಂದು ಕಡೆ ಸಮಾಚಾರ ಪತ್ರದ ಸಂಪಾದಕರಿಗೆ ಪ್ರೋತ್ಸಾಹಿಸಿ ಹಾಗೂ ಅವರ ಮೇಲೆ ತಮ್ಮ ಹಣ ಮತ್ತು ಪದವಿಯ ಒತ್ತಡವನ್ನು ಹಾಕಿ ಮುಖ್ಯ ಲೇಖನವನ್ನು ಬರೆಸ್ಕೊಂಡ್ರು. ಮೂರನೆಯದಾಗಿ ಗಲಾಟೆ ಮಾಡುವಂತೆ ಜನರಿಗೆ ಹೇಳ್ಕೊಟ್ರು. ಓಂ ಮಂಡಲಿಯ ಕನ್ಯೆಯರನ್ನ, ಮಾತೆಯರನ್ನ ಎಲ್ಲಿ ನೋಡಿದ್ರು ಅಪಮಾನ ಮಾಡಿದ್ರು ಮತ್ತು ಅವರ ವಿರುದ್ಧ ಗಲಾಟೆ ಮಾಡಿದ್ರು. ನಾಲ್ಕನೆಯದಾಗಿ ಕೆಲವು ಜನಗಳಿಗೆ ಹೇಳಿ ನ್ಯಾಯಾಲಯದಲ್ಲಿ ಸಹವಾಸ ಅಧಿಕಾರ, ಕಾಂಜುಗಲ್ ರೈಟ್ಗಾಗಿ ಮೊಕದ್ದಮೆಯನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಒಂದು ಬಾರಿ ಒಂದು ವಿಷಯವಾಗಿ ಓಂ ಮಂಡಲಿಯ ವ್ಯವಸ್ಥಾಪಕ ಸಮಿತಿಯ ಪ್ರಧಾನ ಓಂ ರಾಧಾಜಿಯವರನ್ನ ನ್ಯಾಯಾಲಯದಲ್ಲಿ ಸಾಕ್ಷಿಯಾಗಿ ಕರೆಯಲಾಗಿತ್ತು. ಯಾಕೆಂದ್ರೆ ಮಾತೆಯರು, ಕನ್ಯೆಯರು ಹಾಗೂ ಈಶ್ವರಿಯ ಜ್ಞಾನ ಯಜ್ಞವನ್ನ ನೋಡ್ಕೊಳ್ಳಿಕ್ಕೆ ದಿವ್ಯ ಗುಣಗಳ ಮೂರ್ತಿಯಾದಂತಹ ಓಂ ರಾಧೆಯವರು ನಿಮಿತ್ತ ಆಗಿದ್ರು. ಜನರು ಯೋಚಿಸಿದ್ರು, ಕೋರ್ಟ್ನಲ್ಲಿ ಓಂ ರಾಧೆಯವರಿಂದ ತಿರುವು ಮರುವು ಪ್ರಶ್ನೆ ಕೇಳಲಾಗತ್ತೆ ಹಾಗೂ ಈ ಸಂಸ್ಥೆಯ ಹೆಸರನ್ನ ಕೆಡಿಸ್ತೇವೆ ಅನ್ಕೊಂಡಿದ್ರು. ಆದರೆ ಅದು ಆಗದೆ ವಿಪರೀತವಾಗಿ ಆ ಸಮಯ ನ್ಯಾಯಾಲಯದ ವಿಚಿತ್ರ ದೃಶ್ಯ ಹಾಗೂ ಮ್ಯಾಜಿಸ್ಟ್ರೇಟ್ರಿಂದ ಪ್ರಶ್ನೆ ಉತ್ತರದ ಉಲ್ಲೇಖನ ಬ್ರಹ್ಮಕುಮಾರಿ ಪ್ರಕಾಶ್ ಮಣಿಜಿಯವರು ತಿಳಿಸ್ತಾರೆ. ಓಂ ರಾಧೆಯವರ ಜೊತೆ ಅನ್ಯ 5 ಸಹೋದರಿಯರಿಗೂ ಕೂಡ ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಪ್ರವೇಶ ಪತ್ರ ದೊರೆತಿತ್ತು. ನಾವು ಕರಾಚಿಯಿಂದ ಹೈದರಾಬಾದ್ನ ನ್ಯಾಯಾಲಯಕ್ಕೆ ಬಂದ್ವಿ. ಕೋರ್ಟಿನ ಕೋಣೆ ಜನಗಳಿಂದ ತುಂಬಿತ್ತು. ಅದರಲ್ಲಿ ತುಂಬ ಸಂಖ್ಯೆಯಲ್ಲಿ ಮುಸಲ್ಮಾನರೇ ಇದ್ರು. ಅಲ್ಲಿನ ಪೊಲೀಸ್ ಮತ್ತು ಇನ್ಸ್ಪೆಕ್ಟರ್ ಕೂಡ ಉಪಸ್ಥಿತರಿದ್ರು. ಯಾವಾಗ ನಮ್ಮ ಕಾರ್ ಕೋರ್ಟಿನ ಹೊರಗೆ ಬಂದು ನಿಲ್ತು, ಆಗ ಅಲ್ಲಿನೂ ಕೂಡ ಗುಂಪನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಬಹಳ ಪೊಲೀಸರ ಏರ್ಪಾಡನ್ನ ಮಾಡಲಾಗಿತ್ತು. ಓಂ ರಾಧೆಯವರ ಜೊತೆ ನಾವು 5 ಈಶ್ವರಿಯ ಸಹೋದರಿಯರು ಕೋರ್ಟಿನ ಕೋಣೆಯನ್ನ ಪ್ರವೇಶ ಮಾಡಿದ್ವಿ. ಆಗ ಅಲ್ಲಿ ಜನರು ಉತ್ಸಾಹಪೂರ್ವಕವಾಗಿ ನಮ್ಮ ಕಡೆ ನೋಡ್ತಾ ಇದ್ರು. ಇಡೀ ನಗರದ ಜನ ಇಲ್ಲಿ ಬಂದು ತಲುಪಿರುವ ಹಾಗೆ ಅನ್ನಿಸ್ತಾ ಇತ್ತು. ನಾವು ಸಂಪೂರ್ಣ ನಿರ್ಭಯ ಸ್ಥಿತಿಯಲ್ಲಿದ್ವಿ. ಯಾಕೆಂದ್ರೆ ನಮಗೆ ಸಂಸಾರ ಸೋಲು ಗೆಲುವಿನ ಆಟ ಆಗಿದೆ ಎನ್ನುವ ಜ್ಞಾನ ಸಿಕ್ಕಿತ್ತು. ಅದರಲ್ಲಿ ಒಬ್ಬರ ವಿಜಯ ಮತ್ತೊಬ್ಬರ ಸೋಲು ಇದ್ದೇ ಇರತ್ತೆ. ನಮ್ಮ ಸ್ಥಿತಿ ಈ ರೀತಿ ಇತ್ತು, ಹೇಗೆ ನಾವು ಆಟವನ್ನು ನೋಡಲಿಕ್ಕೆ ಬಂದಿದ್ದೇವೆ ಅಂತ. ಬಾಬಾರವರಿಂದ ನಮಗೆ ಎಷ್ಟೊಂದು ಶ್ರೇಷ್ಠ ಜ್ಞಾನ ದೊರಕಿರುವಾಗ ನಾವು ಏಕೆ ಭಯ ಪಡಬೇಕು? ಮತ್ತೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಭಾವನೆ ಕೂಡ ಇರಲಿಲ್ಲ.
ಆದ್ದರಿಂದ ನಮಗೆ ಯಾವುದೇ ಸಂಕೋಚ ಅಥವಾ ಭಯ ಇಲ್ಲ. ಕೋರ್ಟ್ನಲ್ಲಿ ನಿಶಬ್ದದ ವಾತಾವರಣ ಹರಡ್ತು. ಜಡ್ಜ್ ಸಾಹೇಬರು ಕುರ್ಚಿಯ ಮೇಲೆ ಕುಳಿತಿದ್ರು. ನಾವು 5 ಜನ ಅಕ್ಕಂದಿರಿಗೂ ಕುಳಿತುಕೊಳ್ಳಿಕ್ಕೆ ಅವರು ಕುರ್ಚಿಯನ್ನ ತರಿಸಿದ್ರು. ಮತ್ತೆ ಓಂ ರಾಧೆಯವರನ್ನ ಸಾಕ್ಷಿಯ ಕಟಕಟೆಗೆ ಬರಲಿಕ್ಕೆ ಹೇಳಲಾಯಿತು. ಆ ಸಮಯದಲ್ಲಿ ಓಂ ರಾಧೆಯ ವ್ಯಕ್ತಿತ್ವ ಒಂದು ಶಕ್ತಿಯ ರೀತಿ ಕಂಡುಬರ್ತಾ ಇತ್ತು. ಶ್ವೇತವಸ್ತ್ರದಲ್ಲಿ ಸೌಮ್ಯ ಸ್ವಭಾವದ ಅವರು ಒಂದು ದೇವಿಯ ಪ್ರತೀಕದಂತೆ ಕಂಡುಬಂದರು. ಓಂ ರಾಧೆಯವರು ಆಕಾಶದಿಂದ ಅವತರಿತ ಆಗಿರುವ ಹಾಗೆ ಕಾಣ್ತಾ ಇತ್ತು. ಅವರು ಅಲ್ಲಿ ನಿಂತ ಮೇಲೆ ಜಡ್ಜ್ ಸಾಹೇಬರು ಕೇಳಿದ್ರು, ಮೊದಲು ಗೀತೆಯನ್ನು ಕೈಯಲ್ಲಿ ತೆಗೆದುಕೊಂಡು ಪ್ರತಿಜ್ಞೆ ಮಾಡಿ, ನೀವು ಸತ್ಯವನ್ನು ಹೇಳ್ತೀವಿ ಅಂತ. ಏನು ಪ್ರತಿಜ್ಞೆ ಮಾಡಬೇಕು, ಏನನ್ನ ಹೇಳಬೇಕು ಅಂತ ಓಂ ರಾಧೆಯವರು ಕೇಳ್ತಾರೆ. ಅದಕ್ಕೆ ಜಡ್ಜ್ ಹೇಳ್ತಾರೆ, ತಾವು ಗೀತೆಯನ್ನು ಕೈಯಲ್ಲಿ ತೆಗೆದುಕೊಂಡು ಈ ರೀತಿ ಹೇಳಬೇಕು, ನಾನು ಭಗವಂತನನ್ನು ಪ್ರತ್ಯಕ್ಷವಾಗಿ ಇಟ್ಕೊಂಡು ಏನೇ ಹೇಳಿದ್ರೂ ಸತ್ಯವನ್ನು ಹೇಳ್ತೇನೆ ಅಂತ. ಅದಕ್ಕೆ ರಾಧೆಯವರು, ಜಡ್ಜ್ ಸಾಹೇಬ್ರೇ, ನಾನು ಈ ಕಣ್ಣಿನಿಂದ ನಿಮ್ಮನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇನೆ. ಪ್ರಮಾಣವಾಗಿ ಭಗವಂತನನ್ನು ಈ ನೇತ್ರದಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಭಗವಂತನನ್ನು ಪ್ರತ್ಯಕ್ಷವಾಗಿ ಪ್ರಮಾಣವಾಗಿ ನೋಡ್ತಿದ್ದೇನೆ ಅಂತ ಹೇಗೆ ಸುಳ್ಳಿನ ಪ್ರತಿಜ್ಞೆ ಮಾಡೋದು? ನಾನಂತೂ ತಾವು ಆತ್ಮ ಅಂತ ಜಡ್ಜ್ ರೂಪದಲ್ಲಿ ನೋಡ್ತಾ ಇದ್ದೇನೆ. ಆದ ಕಾರಣ ಒಂದು ವೇಳೆ ತಾವು ಆತ್ಮ ಜಡ್ಜ್ ಸಾಹೇಬರ ರೂಪದಲ್ಲಿ ಪ್ರತ್ಯಕ್ಷ ಪ್ರಮಾಣದಲ್ಲಿ ನೋಡಿ ಏನನ್ನ ಹೇಳ್ತೇನೋ ಸತ್ಯವನ್ನೇ ಹೇಳ್ತೇನೆ, ನೀವು ಹೇಳಿದ್ರೆ ನಾನು ಈ ಪ್ರತಿಜ್ಞೆ ಮಾಡ್ಬೋದು ಅಂತ ಮಮ್ಮಾರವರು ಹೇಳಿದ್ರು. ಈ ವಿಚಿತ್ರ ಉತ್ತರವನ್ನು ಕೇಳಿ ಕೋರ್ಟ್ನಲ್ಲಿ ಕುಳಿತಿದ್ದ ಜನರೆಲ್ಲರಿಗೂ ಆಶ್ಚರ್ಯ ಆಯಿತು. ಹಾಗೂ ಕೆಲವರಂತೂ ನಗಲಿಕ್ಕೆ ಪ್ರಾರಂಭ ಮಾಡಿದ್ರು. ಕೆಲವರು ಕೈಯಿಂದ ಚಪ್ಪಾಳೆ ಹೊಡೆದ್ರು. ಕೆಲವರು ಓಂ ರಾಧೆಯವರು ಸರಿಯಾಗಿ ಹೇಳಿದ್ರು ಅಂತ ಹೇಳಿದ್ರು. ಜಡ್ಜ್ ಸಾಹೇಬರು ಸ್ವಲ್ಪ ಬೇಸರವಾಗಿ ಹೇಳಿದ್ರು, ಆರ್ಡರ್ ಆರ್ಡರ್ ಈ ಪ್ರಕಾರದ ಶಬ್ದವನ್ನು ಹೇಳಿ ಎಲ್ಲರನ್ನ ಸುಮ್ಮನೆ ಇರಿಸಿದ್ರು. ಜಡ್ಜ್ ಹೇಳಿದ್ರು ಓಂ ರಾಧೆಯ ಕಡೆ ನೋಡ್ತಾ, ನಾನೇನು ಭಗವಂತ ಅಲ್ಲ ನನ್ನ ಮೇಲೆ ಪ್ರತಿಜ್ಞೆ ಮಾಡಲಿಕ್ಕೆ, ಭಗವಂತನ ಹೆಸರಿನ ಮೇಲೆ ಪ್ರತಿಜ್ಞೆ ಮಾಡಿ. ಇದು ಈ ಕೋರ್ಟಿನ ನಿಯಮ ಅಥವಾ ವಿಧಾನ ಆಗಿದೆ. ನಾವು ಈ ವಿಧಾನವನ್ನು ಮುರಿಲಿಕ್ಕೆ ಸಾಧ್ಯ ಇಲ್ಲ. ಓಂ ರಾಧೆಯವರು ನಮ್ರತಾಪೂರ್ವಕವಾಗಿ ಹೇಳಿದ್ರು, ಜಡ್ಜ್ ಸಾಹೇಬ್ರೆ, ತಾವು ಸ್ವಯಂ ಸತ್ಯವನ್ನು ಹೇಳಿ ಅಂತ ಹೇಳ್ತೀರಾ, ಹಾಗಾದರೆ ತಾವೇ ವಿಚಾರ ಮಾಡಿ. ಯಾವಾಗ ನಾನು ಇಲ್ಲಿ ಈಶ್ವರನನ್ನು ಪ್ರತ್ಯಕ್ಷ ಪ್ರಮಾಣ ನೋಡೋದಿಲ್ಲ, ಅದರ ಬದಲು ನಾನು ಇಂದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕಾಮ ಕ್ರೋಧಾದಿ ವಿಕಾರದಿಂದಲೇ ತುಂಬಿಕೊಂಡಿರೋದನ್ನು ನೋಡ್ತಾ ಇದ್ದೀನಿ. ಹಾಗಾದರೆ ನಾನು ಸುಳ್ಳಿನ ಪ್ರಮಾಣವನ್ನು ಹೇಗೆ ತೆಗೆದುಕೊಳ್ಳಿ? ಅದಕ್ಕೆ ಜಡ್ಜ್ ಹೇಳ್ತಾರೆ, ಇದು ಕೋರ್ಟ್ ಆಗಿದೆ, ಸತ್ಸಂಗ ಅಲ್ಲ. ಇಲ್ಲಿ ನೀವು ನನಗೆ ಜ್ಞಾನವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀರಾ. ಇಲ್ಲಿ ಅಂತೂ ಕಾನೂನು ನಡೆಯುತ್ತೆ. ಒಂದು ವೇಳೆ ಕಾನೂನನ್ನು ಮುರಿದ್ರೆ ತಮ್ಮನ್ನು ನ್ಯಾಯಾಲಯದ ಅಪಮಾನದ ಅಪರಾಧದಲ್ಲಿ ಬಂಧಿಸ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಓಂ ರಾಧೆಯವರು ಶಕ್ತಿಯ ರೂಪದಲ್ಲಿ ನಿರ್ಭಯವಾಗಿ ಹೇಳ್ತಾರೆ, ಹೇಗೆ ತಾವು ಕೋರ್ಟಿನ ಅಪಮಾನ ಮಾಡಿಸ್ಲಿಕ್ಕೆ ಇಷ್ಟಪಡೋದಿಲ್ಲ, ಹಾಗೆಯೇ ನಾನು ಕೂಡ ತಮ್ಮ ಹಾಗೂ ನಮ್ಮೆಲ್ಲರ ಪರಮಪಿತ ಆಗಿರುವ ಈಶ್ವರನ ಅಪಮಾನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಗೀತೆಯಲ್ಲಿಯೂ ಕೂಡ ಭಗವಂತನ ಮಹಾವಾಕ್ಯ ಇದೆ, ಯಾವಾಗ ಧರ್ಮದ ಗ್ಲಾನಿ ಆಗತ್ತೆ ಆಗ ನಾನು ಬರ್ತೇನೆ. ಹಾಗಾದರೆ ಭಗವಂತ ಈ ಸಂಸಾರದಲ್ಲಿ ಪ್ರತ್ಯಕ್ಷವಾಗಿ ಹೇಗಿರಲಿಕ್ಕೆ ಸಾಧ್ಯ? ಪರಮಾತ್ಮ ಅಂತೂ ಜ್ಞಾನ ಸ್ವರೂಪ, ಆನಂದ ಸ್ವರೂಪ, ಪ್ರೇಮ ಸ್ವರೂಪ ಹಾಗೂ ನಿರ್ವಿಕಾರಿಯಾಗಿದ್ದಾರೆ. ಆದರೆ ಇಂದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕಾಮ ಕ್ರೋಧದ ವಿಕಾರಗಳಿವೆ ಹಾಗೂ ಅಶಾಂತಿನೂ ಕೂಡ ಇದೆ. ಹಾಗಾದರೆ ಪರಮ ಪವಿತ್ರ ಪರಮಾತ್ಮ ಎಲ್ಲರಲ್ಲಿಯೂ ಪ್ರತ್ಯಕ್ಷವಾಗಿ ಇರಲಿಕ್ಕೆ ಹೇಗೆ ಸಾಧ್ಯ? ಆ ಸಮಯ ಓಂ ರಾಧೆಯ ವಯಸ್ಸು ಸುಮಾರು 21 ವರ್ಷ. ನಿರ್ಭಯ ಸ್ಥಿತಿಯಲ್ಲಿ ಅವರ ಮುಖದಿಂದ ವಿವೇಕವಾದ ಉತ್ತರವನ್ನು ಕೇಳಿ ಜನರು ಗಲ್ಲದ ಮೇಲೆ ಬೆರಳನ್ನು ಇಟ್ಕೊಂಡ್ರು. ಆಂಟಿ ಓಂ ಮಂಡಳಿಯ ಜನರು ಅಲ್ಲಿ ಉಪಸ್ಥಿತರಿದ್ದರು. ಅವರಿಗೂ ಸ್ವಯಂ ಮನಸ್ಸಿನಲ್ಲಿ ಸತ್ಯದ ಮಾತು ಸ್ಪಷ್ಟ ಮಾಡೋದು ಗೊತ್ತಾಯಿತು. ಇಲ್ಲಿ ಯಾರೂ ಕೂಡ ಯೋಚನೆ ಮಾಡಿರಲಿಲ್ಲ ಇಂದು ಈ ರೀತಿಯ ಕೌತುಕ ನಡೆಯುತ್ತೆ ಅಂತ. ಕಾನೂನಿನಿಂದ ಬಂಧಿತರಾದ ಜಡ್ಜ್ ಸಾಹೇಬರಿಗೂ ಕೂಡ ತಮ್ಮ ಕೆಲಸವನ್ನ ನಿಭಾಯಿಸಬೇಕಾಗಿತ್ತು. ಕೊನೆಗೆ ಅವರ ಮನಸ್ಸಿಗೂ ಓಂ ರಾಧೆಯ ಉತ್ತರ ನಾಟಿರಬೇಕು. ಆದರೂ ಕೂಡ ಅವರು ಸಣ್ಣ ಧ್ವನಿಯಲ್ಲಿ ಹೇಳಿದ್ರು, ಏನೇ ಆದರೂ ಕೋರ್ಟಿನ ನಿಯಮವನ್ನ ಪಾಲನೆ ಮಾಡಲೇಬೇಕು. ಆಗ ಶಕ್ತಿ ಸ್ವರೂಪಿಣಿ ಓಂ ರಾಧೆಯವರು ಹೇಳಿದ್ರು, ಜಡ್ಜ್ ಸಾಹೇಬ್ರೆ, ನಾನು ಯಾವುದೇ ಸ್ಥಿತಿಯಲ್ಲಿನೂ ಸುಳ್ಳಿನ ಪ್ರಮಾಣವನ್ನ ಮಾಡೋದಿಲ್ಲ. ಜಡ್ಜ್ ಸಾಹೇಬರು ಮತ್ತೆ ಒಂದು ಬಾರಿ ಹೇಳಿದ್ರು, ಈಗಲೂ ಕೂಡ ಸಮಯವನ್ನು ಕೊಡ್ತೇನೆ, ಯೋಚನೆ ಮಾಡಿ, ಈಗಲಾದರೂ ಪ್ರಮಾಣ ಮಾಡಿ, ಆಗಲೇ ನಾನು ಮತ್ತೆ ಸಾಕ್ಷಿಯ ಪ್ರಶ್ನೆಯನ್ನು ಕೇಳ್ತೇನೆ. ಓಂ ರಾಧೆ ಮತ್ತೆ ಹೇಳಿದ್ರು, ಜಡ್ಜ್ ಸಾಹೇಬ್ರೆ, ನಾನು ಚೆನ್ನಾಗಿ ಯೋಚನೆ ಮಾಡಿನೇ ಹೇಳ್ತಾ ಇದ್ದೇನೆ ಅಂತ. ಈಗ ಜಡ್ಜ್ ಸಾಹೇಬರು ಯೋಚನೆ ಮಾಡ್ಲಿಕ್ಕೆ ತೊಡಗಿದ್ರು, ಈಗ ಏನು ಮಾಡೋದು ಅಂತ. ಓಂ ರಾಧೆಯನ್ನ ಹೆದರಿಸುವ ವಿಚಾರದಿಂದ ಅವರು ಉಪಸ್ಥಿತರಿದ್ದ ಪೊಲೀಸ್ ಆಫೀಸರ್ಗೆ ಬಂಧನದ ಆಜ್ಞೆ ಮಾಡಿದ್ರು. ಅವರ ಕೈಗಳಿಗೆ ಬೇಡಿಯನ್ನು ಹಾಕಲಿಕ್ಕೆ ಪೊಲೀಸ್ ಕರ್ಮಚಾರಿಯನ್ನ ಬೇಡಿಯನ್ನು ತೆಗೆದುಕೊಂಡು ಮುಂದುವರೆದ್ರು. ಆದರೆ ಓಂ ರಾಧೆಯವರು ನಗುತ್ತಾ ನಿರ್ಭಯ ಸ್ಥಿತಿಯಲ್ಲಿ ನಿಂತಿದ್ರು. ಅಷ್ಟರಲ್ಲಿ ಜಡ್ಜ್ ಸಾಹೇಬ್ ಪೊಲೀಸ್ ಕರ್ಮಚಾರಿಗೆ ನಿಲ್ಲಿಸಿ ಅಂತ ಆಜ್ಞೆ ಮಾಡಿದ್ರು. ಪೊಲೀಸ್ ಕರ್ಮಚಾರಿಗಳು ಬೇಡಿಗಳನ್ನು ತೆಗೆದುಕೊಂಡು ಹಿಂದಕ್ಕೆ ಸರಿದ್ರು. ಉಪಸ್ಥಿತರಾಗಿದ್ದ ಜನತೆಯಲ್ಲಿ ಅನೇಕರು ಮತ್ತೆ ಚಪ್ಪಾಳೆಯನ್ನ ತಟ್ಟಿದ್ರು. ಕೊನೆಗೆ ಜಡ್ಜ್ ಪ್ರತಿಜ್ಞೆ ಮಾಡಿಸೋದನ್ನ ಬಿಟ್ರು. ಪರಂಪಿತ ಪರಮಾತ್ಮರವರು ಕೌರವರ ಸಭೆಯಲ್ಲಿ ದ್ರೌಪದಿಯ ಮರ್ಯಾದೆಯನ್ನ ಉಳಿಸಿದ್ರು. ಜಡ್ಜ್ ಹೇಳ್ತಾರೆ, ಈಗ ಹೇಳಿ, ನೀವೆಲ್ಲರೂ ಎಷ್ಟು ನಿಲ್ಲಿಸಿದರೂ ಮನೆಯನ್ನ ಬಿಟ್ಟು ದಾದಾರವರ ಹತ್ರ ಯಾಕೆ ಬರ್ತೀರಾ? ಅದಕ್ಕೆ ಓಂ ರಾಧೆಯವರು ಹೇಳ್ತಾರೆ, ಜಡ್ಜ್ ಸಾಹೇಬ್ರೆ, ತಾವು ಯಾವಾಗಲಾದರೂ ಶ್ರೀಮದ್ ಭಗವದ್ಗೀತೆಯನ್ನ ಓದಿದ್ದೀರಾ? ಯಾವಾಗ ಭಗವಂತ ಮುರಳಿಯನ್ನ ನುಡಿಸ್ತಿದ್ರು ಆಗ ಗೋಪಿಕೆಯರು ಆ ಮುರಳಿಯ ಹಿಂದೆ ಏಕೆ ಓಡ್ತಾ ಇದ್ರು? ಆಗ ಅವರ ಮೇಲೆ ಮೊಕದ್ದಮೆ ಏಕೆ ಮಾಡಲಿಲ್ಲ? ಅದು ಇದೇ ಜ್ಞಾನ ಮುರಳಿಯಾಗಿತ್ತು. ಈಗಲೂ ಕೂಡ ಅದೇ ಜ್ಞಾನ ಮುರಳಿಯ ಒಳ್ಳೆಯ ಅಭಿಲಾಷೆ ಇದೆ. ಜಡ್ಜ್ ಸಾಹೇಬ್, ಕೆಲವು ಪುರುಷರು ಸನ್ಯಾಸವನ್ನ ತೆಗೆದುಕೊಂಡು ಮನೆ ಮಠವನ್ನ ಬಿಟ್ಟು ಹೋಗ್ತಾರೆ. ಆಗ ಅವರ ಮೇಲೆ ಮೊಕದ್ದಮೆ ಯಾಕೆ ಹಾಕೋದಿಲ್ಲ? ಅವರಿಗೆ ಈ ಪ್ರಶ್ನೆಯನ್ನ ಯಾಕೆ ಕೇಳೋದಿಲ್ಲ? ಭಗವಂತನಿಗೆ ನರ ಹಾಗೂ ನಾರಿ ಒಂದೇ ಸಮಾನ ಆಗಿದ್ದಾರೆ. ಅವರು ಈಗ ಮಾತೆಯರಿಗೆ ಜ್ಞಾನ ಕಲಶವನ್ನು ಕೊಟ್ಟಿದ್ದಾರೆ. ಈಗ ನಾವು ಮಾತೆಯರಿಗೆ ಪವಿತ್ರತೆ ಹಾಗೂ ಈಶ್ವರಿಯ ಜ್ಞಾನ ಪಡೆಯುವ ಅವಕಾಶ ಸಿಕ್ಕಿದೆ. ಮಾತೆಯರು ಜ್ಞಾನ ಹಾಗೂ ಪವಿತ್ರತೆಯ ಜೀವನ ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಈಶ್ವರಿಯ ಸತ್ಸಂಗಕ್ಕೆ ಹೋಗ್ತೇವೆ. ನಮಗೆ ಈ ಪ್ರಶ್ನೆ ಏಕೆ ಕೇಳಲಾಗತ್ತೆ? ಜ್ಞಾನಾಮೃತ ಸೇವಿಸುವ ಕಾರ್ಯದಲ್ಲಿ ಸಂಬಂಧಿಗಳ ಕಡೆಯಿಂದ ಯಾವ ನಮ್ಮ ಮಾರ್ಗದರ್ಶನದಲ್ಲಿ ಮಾರ್ಗದಲ್ಲಿ ತಡೆ ಆಗತ್ತೆ ಹಾಗೂ ಅವರು ಮಾತೆಯರ ಮೇಲೆ ಯಾವ ನಿಂದನೆಯನ್ನು ಮಾಡ್ತಾರೆ, ಅದರ ಪರಿಣಾಮ ಸ್ವರೂಪನೇ ಈ ರೀತಿ ಆಗಿದೆ. ಈ ಪ್ರಕಾರ ಜಡ್ಜ್ ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ. ಉದಾಹರಣೆಗೆ ಈ ರೀತಿ ಪ್ರಶ್ನೆ ಕೇಳ್ತಾರೆ ಜಡ್ಜ್ರವರು, ಬಲೆ ದಾದಾ ತಮ್ಮೆಲ್ಲರ ಕಣ್ಣುಗಳಿಗೆ ಹಾಕಲು ಯಾವ ಕಾಡಿಗೆ ಅಥವಾ ಅಂಜನ ಕೊಡ್ತಾರೆ? ಅದಕ್ಕೆ ರಾಧೆಯವರು ಹೇಳ್ತಾರೆ, ತಾವು ಶಾಸ್ತ್ರ ಓದಿದ್ದೀರಾ ಅಂತ ಕೇಳ್ತಾರೆ. ಜಡ್ಜ್ ಹೇಳ್ತಾರೆ, ಹೌದು ಓದಿದ್ದೇನೆ ಅಂತ. ರಾಧೆಯವರು ಹೇಳ್ತಾರೆ, ನೀವು ಓದಿರ್ಬೋದು, ಈಶ್ವರಿಯ ಜ್ಞಾನವನ್ನ ಅಂಜನ ಅಂತ ಹೇಳಲಾಗುತ್ತೆ. ಒಂದು ಪದ ಕೂಡ ಇದೆ, ಜ್ಞಾನ ಅಂಜನ ಸದ್ಗುರು ಕೊಟ್ಟಿದ್ದಾರೆ, ಅಜ್ಞಾನದ ಅಂಧಕಾರ ವಿನಾಶ ಅಂತ. ಈಗ ಸದ್ಗುರು ಪರಂಪಿತ ಪರಮಾತ್ಮ ಜ್ಞಾನವನ್ನ ಕೊಡ್ತಾರೆ, ಅದರಿಂದ ಆತ್ಮಗಳ ಅಜ್ಞಾನ ಅಂಧಕಾರ ನಾಶ ಆಗತ್ತೆ. ಅದೇ ಜ್ಞಾನ ಅಂಜನ ಈಗ ನಮಗೆ ಪರಂಪಿತ ಕೊಡ್ತಾ ಇದ್ದಾರೆ, ಅದನ್ನು ನಾವು ಮತ್ತೊಬ್ಬರಿಗೂ ಕೂಡ ಕೊಡ್ತೇವೆ. ಜಡ್ಜ್ ಹೇಳ್ತಾರೆ, ದಾದಾಜಿ ಅವ್ರಿಗೆ ಎಷ್ಟು ಮಕ್ಕಳಿದ್ದಾರೆ? ಅದಕ್ಕೆ ರಾಧೆಯವರು ಹೇಳ್ತಾರೆ, ಜಡ್ಜ್ ಸಾಹೇಬ್ರೆ, ದಾದಾಜಿ ಅವರ ಶರೀರವನ್ನ ನೋಡೋದಿಲ್ಲ, ನಮಗೆ ದಿವ್ಯ ಚಕ್ಷುವಿನಿಂದ ಅವರ ತನುವಿನಲ್ಲಿ ಪ್ರವೇಶ ಆಗಿರುವಂತಹ ಪರಂಪಿತ ಪರಮಾತ್ಮನ ಅನುಭವ ಅಥವಾ ದಿವ್ಯ ಸಾಕ್ಷಾತ್ಕಾರ ಆಗತ್ತೆ. ಈಗ ತಾವೇ ಹೇಳಿ, ಭಗವಂತನಿಗೆ ಎಷ್ಟು ಮಕ್ಕಳಿದ್ದಾರೆ ಅಂತ. ಯಾವ ಮನುಷ್ಯ ಆದರೂ ಪೂರ್ತಿ ಎಣಿಸ್ಲಿಕ್ಕೆ ಸಾಧ್ಯ ಆಗತ್ತಾ? ಭಗವಂತ ಅಂತೂ ತ್ರಿಲೋಕಿನಾಥ ಆಗಿದ್ದರೆ ಎಲ್ಲರೂ ಅವರ ಮಕ್ಕಳು. ಕೇವಲ ನಾವು ಅವರ ಮಕ್ಕಳಲ್ಲ, ತಾವು ಕೂಡ ಅವರ ಸಂತಾನರೇ ಆಗಿದ್ದೀರಾ. ಜಡ್ಜ್ ಸಾಹೇಬರು ಎಲ್ಲ ಉತ್ತರವನ್ನು ಶಾಂತವಾಗಿ ಕೇಳ್ತಾ ಇದ್ರು ಹಾಗೂ ಬರ್ಕೊಳ್ತಾ ಇದ್ರು. ಓಂ ರಾಧೆಯವರು ಕೂಡ ಸಾಕ್ಷಿ ಪೆಟ್ಟಿಗೆಯಿಂದ ಕೆಳಗಡೆ ಇಳಿದು ತಮ್ಮ ಕಡೆಗೆ ಬಂದರು. ಜನತೆ ಒಂದು ಬಾರಿ ಮತ್ತೆ ಚಪ್ಪಾಳೆಯನ್ನು ತಟ್ಟಿದ್ರು. ವಿಭಿನ್ನ ಸಮಾಚಾರ ಪತ್ರಗಳ ರಿಪೋರ್ಟರ್ಸ್ ಅಥವಾ ಪ್ರತಿನಿಧಿಗಳು ಕೂಡ ಕೋರ್ಟಿನಲ್ಲಿ ಕುಳಿತು ಪ್ರಶ್ನೆ ಉತ್ತರಗಳನ್ನು ಬರೀತಾ ಇದ್ರು. ನಾವು ಜಡ್ಜ್ನಿಂದ ಒಪ್ಪಿಗೆಯನ್ನು ಪಡೆದು ಹೊರಗಡೆ ಬಂದ್ವಿ. ಮರುದಿನ ಬೆಳಗ್ಗೆ ನಾವು ಕರಾಚಿಗೆ ಹಿಂತಿರುಗಿ ಬಾಬಾರವ್ರಿಗೆ ಇಡೀ ಸಮಾಚಾರವನ್ನು ಹೇಳಿದ್ವಿ. ಆದರೆ ಬಾಬಾರವ್ರಿಗೆ ಸಮಾಚಾರ ಪತ್ರಗಳಿಂದ ಎಲ್ಲವೂ ಕೂಡ ತಿಳಿದಿತ್ತು. ಅವರು ಶಾಂತ, ಸಾಕ್ಷಿ ಹಾಗೂ ನಿಶ್ಚಿಂತ ಸ್ಥಿತಿಯಲ್ಲಿ ಬ್ರಹ್ಮ ಬಾಬರವರು ಇದ್ದರು. ಈಗ ಕರಾಚಿಯಲ್ಲಿ ಕನ್ಯೆಯರು, ಮಾತೆಯರು ಹಾಗೂ ಪರಿವಾರ ಜ್ಞಾನಾಮೃತದ ಮೂಲಕ ತಮ್ಮ ಜೀವನ ಶ್ರೇಷ್ಠ ಮಾಡ್ಕೊಳ್ತಾ ಇದ್ರು. ಆದರೆ ಅಲ್ಲಿಗೆ ಹೋದ ಮೇಲೇನೂ ಕೂಡ ಜನರು ವಿರೋಧ ಮಾಡೋದನ್ನು ಬಿಡಲಿಲ್ಲ. ಅವರು ಅಲ್ಲಿಯೇ ಸಾಧು ಟಿ.ಎಲ್. ವಾಸವಾನಿಯವರನ್ನೂ ಕೂಡ ಪ್ರೋತ್ಸಾಹಿಸಿ ಜೊತೆಗೆ ಸೇರಿಸ್ಕೊಂಡಿದ್ರು.